ಹಲೋ ಸ್ನೇಹಿತರೆ, ನಾನು ಇವತ್ತು ನಮ್ಮ ಊರಿನ ಜಾತ್ರಾ ಮಹೋತ್ಸವದ ಸ್ಟಾರ್ಟಿಂಗ್ ಪ್ರೋಗ್ರಾಮ್ ಬಂದಿದೆ. ಇವಾಗ ನಮ್ಮೂರಿನ 40 ವರ್ಷದ ಹಿಂದೆ ಮಾಡಿ ಬಿಟ್ಟಿದ್ದಂಥ ಜಾತ್ರೆನ ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅಣ್ಣ ನಮಸ್ತೆ.
ನಮಸ್ತೆ.
ಇಲ್ಲಿ ಎಲ್ಲರೂ ಒಂದೇ ಜಾಗದಲ್ಲಿ ಸೇರಿದ್ದೀರಾ, ಇದು ಏನು ಕಾರಣ ಅಣ್ಣ? ಇಷ್ಟೊಂದು ಲೈಟ್ಸ್ ಎಲ್ಲ ಹಾಕಿದ್ದೀರಾ, ಏನು ಅರೇಂಜ್ಮೆಂಟ್ಸು?
ಏನಿಲ್ಲ, ಇಲ್ಲಿ ನಾವು ಸುಮಾರು 43 ವರ್ಷಗಳ ನಂತರ ಐವರಕಂಠಪುರ ಗ್ರಾಮದಲ್ಲಿ ಅದ್ಧೂರಿಯಾಗಿ ಜಾತ್ರೆ ಮಾಡಬೇಕಂತ ಎಲ್ಲ ಜನಾಂಗದವರು ಸೇರಿ ತುಂಬ ಅದ್ಧೂರಿಯಾಗಿ ಮಾಡ್ಬೇಕಂತೇಳಿ ನಾವು ಎಲ್ಲ ಅರೇಂಜ್ಮೆಂಟ್ಸ್ ಮಾಡ್ಕೊಂಡಿದ್ದೀವಿ. ಇದಕ್ಕೆ ಬ್ಲೂ ಪ್ಲ್ಯಾನ್ ಎಲ್ಲ ರೆಡಿ ಮಾಡಿ ಒಂದು ವರ್ಷಕ್ಕೆ ಮುಂಚೆಯಿಂದ ರೆಡಿ ಮಾಡಿದ್ದೀವಿ. ಇವತ್ತು ದಿನಾಂಕ 6/4/2025 ಭಾನುವಾರ ಸಾರಿಕ ಶಾಸ್ತ್ರ ಅಂತ ಕಂಬದ್ರಾಯನ ಪ್ರತಿಷ್ಠಾಪನೆ ಮಾಡೋದ್ರ ಮುಖಾಂತರ ಸಾರಿಕ ಶಾಸ್ತ್ರ ಅಂತ ಸ್ಟಾರ್ಟ್ ಆಗುತ್ತೆ. ಮತ್ತು ಸಫಲಮ್ಮಂದು ತೀರ್ಥಕಾಯಿ ತಂದಿದ್ದೀವಿ, ಅದನ್ನು ಊರಿನ ಹೊರಗಡೆ ಪ್ರತಿಷ್ಠಾಪನೆ ಮಾಡ್ತೀವಿ. ಇವತ್ತಿಂದ ಜಾತ್ರೆ ಹೊಳಪು ಸ್ಟಾರ್ಟ್ ಆಗ್ತದೆ.
ಎಷ್ಟು ದಿನ ಇರುತ್ತೆ ಅಣ್ಣ?
ಇದು ಸುಮಾರು 10 ದಿವಸಗಳ ಕಾಲ. ಮೊದಲು 15 ದಿವಸಕ್ಕಿಂತ ಜಾಸ್ತಿ ಇತ್ತು. ಈಗ ಸ್ವಲ್ಪ ಸಮಯದ ಅಭಾವದಿಂದ ನಾವೇನು ಮಾಡಿದ್ದೀವಿ ಅಂದರೆ ಇದನ್ನ ಕಂಪ್ರೆಸ್ ಮಾಡಿ 10 ದಿನಗಳಿಗೆ ನಾವು ಒಗ್ಗೂಡಿಸಿ ಒಂದು ಪ್ರೀ ಪ್ಲ್ಯಾನ್ ಮಾಡಿ ಎಲ್ಲ 6ನೇ ತಾರೀಕಿಂದ 16ನೇ ತಾರೀಕುವರೆಗೂ ನಾವು ಇದನ್ನು ಕಂಪ್ಲೀಟ್ ಮಾಡೋಕ್ಕೆ ಒಂದು ಪ್ಲ್ಯಾನ್ ಮಾಡಿದ್ದೀವಿ.
ಏನೇನು ಕಾರ್ಯಕ್ರಮಗಳಿರುತ್ತೆ ಅಣ್ಣ?
ಇದರಲ್ಲಿ ಎಲ್ಲ ಊರಿನ ಇದು ದೇವಾಲಯಗಳ ತವರೂರು ಅಂತ ಇದರಲ್ಲಿ ಸುಮಾರು 20 ಇಂದ 21 ದೇವಸ್ಥಾನಗಳಿದ್ದಾವೆ. ಈ 21 ದೇವಸ್ಥಾನಗಳಿಗೂ ನಾವು ಆರತಿಗಳನ್ನ ಮಾಡ್ತಾಯಿದ್ದೀವಿ. ಪ್ರತಿ ದಿವಸನೂ ನಾವು ಶೆಡ್ಯೂಲ್ ವೈಸ್ ಆರತಿಗಳು ಪ್ಲ್ಯಾನ್ ಮಾಡಿದ್ದೀವಿ. ಅದಾದಮೇಲೆ ಒನ್ನೇರು ಕಾರ್ಯಕ್ರಮ, ಆಮೇಲೆ ತೊಂಡಮಾರಿ ನೃತ್ಯ, ಮತ್ತು ಒಳೆ ಹೊರುವ ಕಾರ್ಯಕ್ರಮಗಳು, ಹೊಳೆಕಮ್ಮನ ಒಳೆ ಹೊರೆಯುವ ಕಾರ್ಯಕ್ರಮ, ರೇಣುಕಾ ಎಲ್ಲಮ್ಮನ ಒಳೆ ಹೊರೆಯುವ ಕಾರ್ಯಕ್ರಮ, ದೊಡ್ಡಮ್ಮನ ಒಳೆ ಹೊರೆಯುವ ಕಾರ್ಯಕ್ರಮ, ಪೂಜಮ್ಮಂದು ಒಳೆ ಹೊರುವ ಕಾರ್ಯಕ್ರಮ ಎಲ್ಲ ಇರುತ್ತೆ. ಇದು ಸೋಮವಾರ ಇದನ್ನು ಪಳೆಕಮ್ಮನ ಒಳೆ ಹೊರುವ ಕಾರ್ಯಕ್ರಮ ಇರುತ್ತೆ. ಈ ಸೋಮವಾರ ಇದನ್ನು ಮಿಸ್ ಮಾಡದೆ ರಾತ್ರಿ 7 ಗಂಟೆಯಿಂದ ಪೂರ್ತಿ ರಾತ್ರಿ ನಡೆಯುತ್ತೆ. ಇದನ್ನು ಎಲ್ಲರೂ ಬಂದು ನೋಡಿ ಭಾಗವಹಿಸಿ ಯಶಸ್ವಿ ಆಗೋದಕ್ಕೆ ಸಹಾಯ ಮಾಡಬೇಕು. ಬರ್ತಾ ಇದೀವಿ, ಹೋಗ್ಬೇಡ್ರಿ, ನಾವು ಬರೋವರೆಗೂ ಹೋಗ್ಬೇಡ್ರಿ.
ಅಣ್ಣ, ಈಗ ಎಲ್ಲರಿಗೂ ಇವಾಗ ಯುವಕರಿಗೆ ಒಂದು ಪ್ರಶ್ನೆ ಕಾಡುತ್ತೆ, ಊರಲ್ಲಿ ಜಾತ್ರೆಗಳು ಮಾಡ್ತಾರೆ ಅಂದರೆ ಸುಮಾರು ಖರ್ಚಾಗುತ್ತೆ, ಆದರೆ ಅದ್ರ ಉದ್ದೇಶ ಯಾರಿಗೂ ಗೊತ್ತಿರಲ್ಲ. ಈ ಜಾತ್ರೆ ಮಾಡುವ ಉದ್ದೇಶ ಏನು ಅಂತ ಹೇಳ್ತೀರಾ?
ಇದು ಐವರಕಂಡಪುರ ಗ್ರಾಮ ಏನಿದೆ, ಇದು ಪುರಾತನವಾದಂಥ ಒಂದು ಇತಿಹಾಸವುಳ್ಳದಂಥ ಗ್ರಾಮ ಇದು. ಇಲ್ಲಿ ಪಂಚಪಾಂಡವರು ಈ ಒಂದು ಗ್ರಾಮಕ್ಕೆ ಬಂದು ನೆಲೆಸಿ ಈ ಊರಿಗೆ ದೇವಾಲಯಗಳ ತವರೂರು ಅಂತ ಇತಿಹಾಸವನ್ನು ಸೃಷ್ಟಿ ಮಾಡಿ ಅವರು ಅವರ ಪ್ರತಿಯೊಬ್ಬರು ಒಂದು ಪಂಚಪಾಂಡವರು 5 ಜನ ಪಂಚಪಾಂಡವರಿಗೂ ಸಹ ಪ್ರತ್ಯೇಕವಾದಂಥ ಒಂದೊಂದು ದೇವಸ್ಥಾನಗಳನ್ನು ನಿರ್ಮಾಣ ಮಾಡಿ ಅಷ್ಟು ಒಂದು ಐತಿಹಾಸಿಕವಾದಂಥ ಗ್ರಾಮವಾದಂಥ ಇದು 43 ವರ್ಷಗಳಿಂದ ನಾವು ಈ ಜಾತ್ರೆಯನ್ನು ನಿಲ್ಲಿಸಿ ತಟಸ್ಥವಾಗಿತ್ತು. ಆದರೆ ಈಗ ಈ ಒಂದು ಉದ್ದೇಶ ತಾವು ಹೇಳಿದಾಗೆ ಕಾರಣ ಏನಂದರೆ, ನಮ್ಮ ಈ ಹಿಂದೂ ಸಂಸ್ಕೃತಿ ಮತ್ತು ನಮ್ಮ ಸನಾತನ ಧರ್ಮವನ್ನು ನಾವೇನು ರಕ್ಷಣೆ ಮಾಡಬೇಕಾಗಿದೆ. ಈ ಒಂದು ನಿಟ್ಟಿನಲ್ಲಿ ಈ ದೇವಾಲಯಗಳ ತವರೂರಾದಂಥ ಐವರಕಂಠಪುರದಲ್ಲಿ ಇಷ್ಟು ದೇವರುಗಳಿರುವಂಥ ಈ ಜಾಗದಲ್ಲಿ ಈ 43 ವರ್ಷದ ಇತಿಹಾಸವನ್ನು ಇರುವಂತಹ ತಟಸ್ಥವಾಗಿದ್ದಂತಹ ಜಾತ್ರೆಯನ್ನು ವಿಜೃಂಭಣೆಯಿಂದ ಮಾಡಬೇಕು ಅಂತ ಎಲ್ಲ ಸಮುದಾಯದ, ಎಲ್ಲ ಜಾತಿಯ, ಎಲ್ಲ ಧರ್ಮದ ಎಲ್ಲರೂ ಸಹ ಒಗ್ಗೂಡಿ ಈ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿ ಈ ಒಂದು ಜಾತ್ರೆಯನ್ನು ಅದ್ಧೂರಿಯಾಗಿ ಮಾಡಲಿಕ್ಕೆ ನಾವು ಎಲ್ಲರೂ ಕೂಡ ಸಜ್ಜಾಗಿ ನಿಂತಿದ್ದೀವಿ.
ಓಕೆ, ಎಲ್ಲರೂ ಒಟ್ಟಾಗಿ ಇರ್ತೀರಾ ಹಂಗಾರೆ?
ಈ ಒಂದು ಜಾತ್ರೆಗೆ ನಮ್ಮ ಯಲಹಂಕ ವಿಧಾನಸಭೆ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ SR Vishwanath ಅಣ್ಣವ್ರನ್ನು ಸೇರಿಸಿ ಪ್ರತಿಯೊಬ್ಬರು ಸಹ ಈ ಒಂದು ಧರ್ಮದ ಉಳಿವಿಗಾಗಿ, ಸನಾತನ ಧರ್ಮದ ಉಳಿವಿಗಾಗಿ ಆಯ್ತಾ ಈ ಒಂದು ಜಾತ್ರೆಯನ್ನು ಸಂಪೂರ್ಣವಾಗಿ ಯಶಸ್ವಿ ಮಾಡಲಿಕ್ಕೆ ನಾವೆಲ್ಲರೂ ಸಜ್ಜಾಗಿ ನಿಂತಿದ್ದೀವಿ. ಈ ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನತೆ ಒಟ್ಟಿಗೆ ಸುತ್ತಮುತ್ತಲಿನ ಏನು ಗ್ರಾಮದ ಜನ ಪ್ರತಿಯೊಬ್ಬರು ಸಹ ಈ ಒಂದು ದೇವಾಲಯ ತವರೂರಿಗೆ ಬಂದು ಈ ಒಂದು ಜಾತ್ರೆಗೆ ಭಾಗವಹಿಸಿ ಎಲ್ಲ ದೇವರುಗಳ ಆಶೀರ್ವಾದವನ್ನು ಪಡಿಬೇಕಾಗಿ ಎಲ್ಲ ನಮ್ಮ ಐವರಕಂಠಪುರ ಗ್ರಾಮಸ್ಥರ ಪರವಾಗಿ ನಾನು ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ.
Thank you ಅಣ್ಣ.
ಬರೀ ಸರ್, ಟೈಮ್ ಆಯ್ತು.
ಸ್ನೇಹಿತರೆ, ಆಗಲೇ ಕೇಳಿಸ್ಕೊಂಡಂಗೆ ಮೊದಲು ಮಾಡೋದು ಕಂಬದರಾಯ ಸ್ವಾಮಿ ಪೂಜೆ. ಸೊ ಅದನ್ನು ಹೇಗೆ ಮಾಡ್ತಾರೆ ಅಂತ ನೋಡೋಣ ಬನ್ನಿ.
ಇಲ್ಲ ಇಲ್ಲ, ಕುತ್ಕೊಳ್ರಿ ಕುತ್ಕೊಳ್ರಿ, ಪರವಾಗಿಲ್ಲ.
ಶ್ರೀರಮಣ ಪಾದ ಗೋವಿಂದ, ಶ್ರೀರಮಣ ಪಾದ ಗೋವಿಂದ, ರಾಮರಾಯ ಸ್ವಾಮಿ ಗೋವಿಂದ, ಓಂ ನಮಃ ಪದಾಯ.
ಈ ಪೂಜೆ ಆದಮೇಲೆ ಊರಿನ ಜನಕ್ಕೆಲ್ಲ ಒಂದು ಅನೌನ್ಸ್ಮೆಂಟ್ ಮಾಡ್ತಾರೆ, ಅದೇನು ಅಂತ ಕೇಳೋಣ ಬನ್ನಿ.
ಇವತ್ತು ಕಂಬದರಾಯನ್ನ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಹೀಗಾಗಿ ನಮ್ಮ ಊರಿಗೆ ಜಾತ್ರೆನ ಅನೌನ್ಸ್ ಮಾಡೋದಿದು ಈ ಪ್ರೊಸೀಜರ್ ಅಲ್ಲಿ ಮಾಡ್ತೀವಿ.
ಯಾವುದೇ ರೀತಿ
ಇವತ್ತು ಕಂಬದರಾಯನ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಪ್ರತಿಷ್ಠಾಪನೆ ಮಾಡೋದು ಅಂದ್ರೆ ಊರಿನ ಜಾತ್ರೆ ಸಾರಿಕ್ಕಿದೀವಿ ಇವತ್ತು. ಸಾರಿಕ್ಕಿದ್ಮೇಲೆ ಇನ್ ಮುಂದೆ ಊರಿನಲ್ಲಿ ಯಾವುದೇ ತರ ಅಂಟು ಮುಂಟು ಮತ್ತೆ ನೀವು ನಾನ್ ವೆಜ್ ಅದು ಇದು ಏನು ಮಾಡಬಾರ್ದು, ಏನು ಪಾಲಿಸಬೇಕು.
ನಾನ್ ವೆಜ್ ಎಲ್ಲ ಏನು ಮಾಡಂಗಿಲ್ಲ, ಅದನ್ನ
ಊರಿನಲ್ಲಿ ಎಲ್ಲರೂ ಅಷ್ಟೇ, ಎಲ್ಲರೂ ಪಾಲಿಸಿ.
ಪ್ರಸಾದ ತಗೊಂಬನ್ನಿ.
ಈಗ ಚಪ್ಲಮ್ಮನ್ನ ತೀರ್ಥಕಾಯಿ ಮಾಡಿಸ್ಕೊಂಡು ತಗೊಂಬಂದಿದ್ದೀವಿ ಅಲ್ಲಿಂದ. ಇದನ್ನ ಊರೊಳಕ್ಕೆ ಜಾತ್ರೆ ಮುಗಿಯೋದ್ರೊಳಗೂ ನಾವು ಊರೊಳಗೆ ತಗೊಂಡೋಗಕ್ಕಾಗಲ್ಲ. ಹಂಗಾಗಿ ಇದನ್ನ ಈ ಮರದಲ್ಲಿ ಕಟ್ಟಿರ್ತೀವಿ ಇಲ್ಲಿ. ಆಮೇಲೆ ಅದ್ರ ಟೈಮ್ ಬಂದಾಗ ಅದ್ರ ಜಾತ್ರೆ ಮತ್ತೆ ಇಲ್ಲಿ ಚಪ್ರ ಹಾಕಿ ಇಲ್ಲಿಗೆ ಆರತಿ ಮತ್ತೆ ಏನೇ ಅರ್ಪಿಸ್ಬೇಕೋ ಇಲ್ಲಿ ಅರ್ಪಿಸಿ ಮುಂದಿನ ಕೆಲಸ ನಾವು ಮಾಡ್ತೀವಿ. ಈಗ
ಸಪ್ಲಮ್ಮಂಗೆ
ಕೈಂದರ ಕಟ್ಟಿ ಹೇಳ್ತೀನಿ.
ಅವ್ರಿಗೆ ಹಂಗೆ ಅಷ್ಟೇ ಅದು.
ಇನ್ನೊಂದು ರೌಂಡ್ ಕಟ್ಟೋಣ, ಇನ್ನೊಂದು ರೌಂಡ್. ಇನ್ನೊಂದು ಗಂಟೆ.
ಏನ್ ಟೈಮ್ ಬೇಡ, ಏನು ಬೇಡ, ಇಷ್ಟೇ. ಇದನ್ನೇ ಕಟ್ಟೋನು.
ಸಪ್ಲಮ್ಮ ದೇವಿಗೆ, ಸಪ್ಲಮ್ಮ ದೇವಿಗೆ, ಸಪ್ಲಮ್ಮ ದೇವಿಗೆ,
ಇರ್ರಿ, ಕಟ್ಲಿ ಫಸ್ಟು. ಕಟ್ಟು ಕಟ್ಟು, ಸಾಕ್ ಕಟ್ಟು.
ಸಪ್ಲಮ್ಮಗೆ, ಸಪ್ಲಮ್ಮ ದೇವಿಗೆ. ಕೈನಾರ ಕೂಡ
ಈ ಮಧ್ಯೆ ಕಂಬದರಾಯ ಸ್ವಾಮಿ ಮತ್ತು ಮಾರಮ್ಮನ ಜೊತೆ ಇರುವಂಥ ಕತೆ ಒಂದು ಅಜ್ಜಿ ಬಂದು ಹೇಳ್ತಾರೆ, ಅದನ್ನು ಕೇಳಿಸ್ಕೊಳ್ಳೋಣ ಬನ್ನಿ.
ಕಮ್ರಾಯಿನ ಕತೆ ಹೇಳ್ತಾರೆ ಕೇಳ್ರಿ.
ಸಂತಿಗೆ ಅಂತ ಕಳಿಸ್ತಾಳಂತೆ. ಸಂತೆಗೆ ಸಾಂಬಾರ್ ಸಾಮಾನ್ ತರಕ್ಕೆ ಸಂತಿಗೆ ಹೋಗ್ತಾನಂತೆ, ತಾಂಬರ್ತೀನಿ ಅಂತ.
ಮಾರಮ್ಮನು ಊರ್ಗಾಳ್ ಉರಿಯಾಕ ಕೂತ್ಕೊಂತಾಳಂತೆ ಊರ್ ಬಾಗ್ಲಾಗ.
ಆದ್ರೆ ಮಾರಮ್ಮ ಕುಂತ್ಕೊಂತಾಳೆ. ಅವಾಗ ಮಣ್ಣಿನ ಇದು ಬಾಣ್ಲಿ ತರ ಇತ್ತಲ್ಲ
ಕಂಬದ್ರಾಯ ಉರ್ಗಾಳ್ ಸಾಮಾನ್ ತತ್ತೀನಿ ಅಂತ ಹೋಗಿರ್ತಾನಂತೆ. ಇವಳು ಕಾಚ್ಕೊಂಡೇ ಇರ್ತಾಳೆ ಬಾಣ್ಲಿ ಮಾರಮ್ಮನು. ಕಂಬದ್ರಾಯ ಹೋಗಿ ಸೂಳೆ ಮನೆಗೆ ಸೇರಿಗೆ ಮುಟ್ತಾನೆ, ಬಂದಿರಲ್ಲ. ಬೆಳಗನ್ ಜಾವನಾಗ ಬರೋದ್ನು ಬಾಗ್ಲಿನ ಎತ್ತಿ ಕಂಬದ್ರಾಯನ ತಲೆ ಮ್ಯಾಗ ಬಾರ್ಲ್ ಹಾಕ್ಬಿಡ್ತಾಳಂತೆ ಮಾರಮ್ಮನು.
ಯಾರು?
ಮಾರಮ್ಮ.
ಕಂಬದ್ರಾಯನ್ ಸತ್ತೋದ, ಮಾರಮ್ಮ ಮುತ್ತೈಸ್ಥಾನ ಹೋಯ್ತು.
ಅವಾಗ ಏನ್ ಮಾಡ್ತಾಳೆ, ಇವಾಗ ಮಣ್ಣಿಂದ ತಾನೇ
ಮುಂದೆ ಈಗ ಮುತ್ತೈಸ್ಥಾನ ಬರ್ತದೆ ಮಾರಮ್ಮನ್ಕ.
ಬೋಲು
ಇವಾಗ ಬರ್ತದೆ.
ಇವತ್ತು ಮುತ್ತೈಸ್ಥಾನ ಮಾರಮ್ಮನ್ಕ 9 ದಿನ ಮುತ್ತೈಸ್ಥಾನ. ಅವಾಗ 15 ದಿನ ಇತ್ತು. ಆ 9 ದಿನ ಮುತ್ತೈಸ್ಥಾನ ಆದ್ಮೇಲೆ 9 ದಿನ ಆದ್ಮೇಲೆ ನೀರಿನ ತಗ ಡ್ರಮ್ಮಾಗ ನೀರಿಕ್ಕಿ ಕರ್ಗದಮ್ಮನ ಪಟಲಮ್ಮನ ಮೆರವಣಿಗೆ ಮಾಡ್ಕೊಂಡು ಇಲ್ಲಿ ತಗೊಂಡೋಗಿ ಬಿರೇ ಮಲ್ಲಿಗೆ ಹೂ ಹಾಕಿ ತಗೊಂಡೋಗಿ ಅಲ್ಲಿ ಪೂಜೆ ಮಾಡಿ ಅಲ್ಲಿ ಇಳಿಸಿ ಕಂಬದ್ರಾಯಿನ ಅಲ್ಲಿ ಹೋಗಿ ಸತ್ತೋದ. ನೀರು ಮುಟ್ಬಿಟ್ಟು ಮನೆಗೆ ಬರ್ತಾರೆ, ಮಲ್ಲಿಗೆ ಹೂವೆಲ್ಲ ಬಾಡ್ಬಿಡ್ತದೆ, ಬಿರೇ ಮಲ್ಲಿಗೆ ಹೂವು.
ಈ ಅಪ್ಪ ಹೋಗಿ ಕೆರೆ ಒಳಗ್ ಮುಣ್ಕೊಂಡ್ಬಿಡ್ತಾನೆ ಕಂಬದ್ರಾಯ. ಆ ಅಮ್ಮ ಓಡು ಗುಬ್ರಾಕ್ತಾಳಲ್ಲ ಮಣ್ಣಿಂದು.
ಈಗ ಇವಾಗ ನೀವೇನು ಹೇಳಿದ್ರಿ ಅದನ್ನ ಇನ್ನೊಂದ್ಸತಿ ಹೇಳ್ಬೇಕಾಗ್ತದೆ.
ಹ್ಞೂ ಹ್ಞೂ ಹ್ಞೂ.
ಬುಕ್ ಬರಿಯರ್ ಬರ್ತಾರೆ, ಅವಾಗ ಎಲ್ಲ ಹೇಳ್ಬೇಕು. ಅವಾಗ ಮಾಡೋಣ ಬಿಡು.
ಅಣ್ಣ ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
ಅಣ್ಣ, ಇವತ್ತಿನ ಜಾತ್ರೆಯ ಪ್ರೋಗ್ರಾಮ್ನ ವರದಿ ಏನು, ಇವತ್ತೇನು ನಡೀತು ನಿಮ್ಮೂರಲ್ಲಿ?
ಇವತ್ತು ನಮ್ಮೂರಿನಲ್ಲಿ ಕಂಬದರಾಯನ ಪ್ರತಿಷ್ಠಾಪನೆ ಆಯಿತು. ಕಂಬದರಾಯನ ಪ್ರತಿಷ್ಠಾಪನೆ ಅಂದರೆ ಊರಿಗೆ ಸಾರಿಕೋ ಅಂಥದ್ದು. ಸಾರಿಕೋ ವಿಚಾರ ಅಂದರೆ ಊರಿಗೆ ಜನದ ಜಾತ್ರೆ ಏನು ಹೆಂಗೆ ಅನ್ನೋ ರೂಪುರೇಷೆಗಳನ್ನ ಇವತ್ತು ಎಲ್ಲ ಜನಗಳಿಗೆ ತಿಳಿಸಿದ್ದೀವಿ. ಊರಿನಲ್ಲಿ ಹೆಂಗೆ ಕಾರ್ಯಕ್ರಮಗಳು ನಡಿಬೇಕು ಅನ್ನೋದ್ರ ಬಗ್ಗೆ ಮಾತಾಡಿದ್ದೀವಿ. ಇದನ್ನ ಒಂದು ಸಂಭ್ರಮದಿಂದ ಒಂದು ಆಚರಣೆಯಾಗಿ ಹಬ್ಬದಾಗಿ ಆಚರಿಸಿದ್ದೀವಿ.
ಓಕೆ ಅಣ್ಣ, ಇವತ್ತಿನ ಪ್ರೋಗ್ರಾಮ್ ಇಲ್ಲಿಗೆ ಮುಗಿಯುತ್ತಾ?
ಇವತ್ತಿಗೆ ಮುಗಿಯುತ್ತೆ. ನೆಕ್ಸ್ಟ್ ತಿರ್ಗಾ ಪ್ರಾರಂಭ ಆಗೋದು ನಮ್ಗಿನ್ನ ಶನಿವಾರ 11ನೇ ತಾರೀಕು.
ಓಕೆ, ಸೊ ನೀವು ಜನಗಳಿಗೆ ಮತ್ತೆ ಯುವಕರಿಗೆ ಯಾವ ಥರ ಪ್ರಿಪೇರ್ ಆಗಬೇಕು ಅಂತ ಆಶಿಸ್ತೀರಾ? ಏನು ಎಕ್ಸ್ಪೆಕ್ಟೇಷನ್?
ಜನಗಳು ಸಂಭ್ರಮದಿಂದ ಈ ಹಬ್ಬನ ಆಚರಿಸ್ಕೊಬೇಕು. ಜೊತೆಗೆ ಈ ಆಚರಣೆ ಮಾಡೋದಕ್ಕೆ ಎಲ್ಲರೂ ಕೈ ಜೋಡಿಸ್ಬೇಕು ತಾಳ್ಮೆಯಿಂದ. ಮತ್ತು ಸಾಂಸ್ಕೃತಿಕ ನೆಲೆಗಟ್ಟಿರೋವಂಥ ಒಂದು ಊರಾಗಿರೋದ್ರಿಂದ ಆ ಸಾಂಸ್ಕೃತಿಕಕ್ಕೆ ಒತ್ತು ಕೊಟ್ಟು ಈ ಜಾತ್ರೆನ ಸಹಕರಿಸ್ಬೇಕು ಅಂತ ಕೇಳ್ಕೊಳ್ತೀವಿ.
ಓಕೆ, ಇನ್ನೇನಾದ್ರು ಹೇಳ್ತೀರಾ? ಲೈಟಿಂಗ್ಸ್ ಎಲ್ಲ ಜಾಸ್ತಿ ಹಾಕಿದ್ದಾರೆ, ನಿಮ್ಗೆ ಇದೆಲ್ಲ ನೋಡಿ ಏನ್ ಅನಿಸ್ತಿದೆ?
ಮೋಸ್ಟ್ಲಿ ಊರ್ ಜಾತ್ರೆ ಇರ್ಬೋದು ಅನ್ನಿಸ್ತಾ ಇದೆ.
ನೀವು ನೋಡಿದ್ರ ಈ ಊರಲ್ಲಿ ಯಾವ ತರ ಜಾತ್ರೆ ಮಾಡೋದನ್ನ?
ಇಲ್ಲ, ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು.
ಅಪ್ಪಿ, ನಿನ್ನ ಹೆಸರೇನು?
ನನ್ನ ಹೆಸರು ಭವಿಷ್.
ಎಲ್ಲಿಂದ ಬಂದಿರೋದು?
ತುಮಕೂರಿಂದ.
ಏನಕ್ಕೆ ಬಂದಿರೋದು ಇಲ್ಲಿಗೆ?
ಜಾತ್ರೆ ನೋಡೋಕ್ಕೆ.
ಮತ್ತೊಂದು
ಶನಿವಾರ ಗೋವಿಂದರಾಜು ಮತ್ತು ಅವರ ಸಂಗಡಿಗರಿಂದ 60 ಮರಿಗಳನ್ನ ನೆಡಮುಡಿಗೆ ಸಮೇತ ಮೆರವಣಿಗೆ ಮಾಡ್ತಾ ಇದ್ದೀವಿ. ಇಡೀ ಐವರ್ಕಂಠಪುರ ಗ್ರಾಮದಲ್ಲಿ ಸುತ್ತಮುತ್ತಲೆಲ್ಲ ಬಂದು ಸೇರ್ಬೇಕು, ಅವತ್ತು ನೋಡ್ಬೇಕು ಮೆರವಣಿಗೆ.
ಈಗ ಊರಿನ ತುಂಬ ಲೈಟಿಂಗ್ಸ್ ಎಲ್ಲ ಹೆಂಗೆ ಬಿಟ್ಟಿದ್ದಾರೆ ನೋಡೋಣ ಒಂದ್ಸಲಿ ಬನ್ನಿ. ಇನ್ನೂ ಒಂದಷ್ಟು ಊರಿನ ಜಾತ್ರೆದು ವಿಡಿಯೋಸ್ಗಳನ್ನ ಬಿಡ್ತಾ ಇರ್ತೀನಿ. ಸೊ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ.